ಹೆಣ್ಣ ಸಿಗಾಕತ್ತಿಲ್ಲ ಅಂತ ಅದ್ರಾಗ ನೀವು ಮಗು ಆಗ್ಬೇಕಂದ್ರ ಮದ್ವಿನ ಆಗ್ಬೇಕ ಆಗಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೀರಿ. ಹಂಗಂದ್ರ ಹೆಂಗ್ರಿ? ನಿಮ್ಮ ಪರ್ಸನಲ್ ಅದು ನಿಮ್ಮಿಷ್ಟ, ಅದು ಯಾರು ನಾವು ಪ್ರಶ್ನೆ ಮಾಡೋ ಅಧಿಕಾರನೂ ಇರೋದಿಲ್ಲ. ಅದನ್ನ ನಿಮ್ಮಷ್ಟಕ್ಕ ನೀವು ಇಟ್ಕೊಂಡಿದ್ರ ಬಹಳ ಚಲೋ. ಅದನ್ನ ಬಿಟ್ಟು ಬಂದು ಬಂದು ಮದ್ವೆ ಆಗ್ಬೇಕಾಗಿಲ್ಲ, ಮಗು ಆಗ್ಬೇಕಂದ್ರಿ ಅಂತ ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ರಿ. ಯಾಕಂದ್ರ ನಮ್ಮ ಹಳ್ಳಿಯಾಗ ಹೆಣ್ಮಕ್ಳು ಒಂದೆರಡು ಮಂದಿ ಏನಂದ್ರು, ಟಿವ್ಯಾಗ ಏನ್ಲೇ ಆಕಿ ಯಾರೋ ಹೀರೋಣಿ ಅಂತಲ್ಲ, ಗಂಡನ್ನ ಮಾಡ್ಕ್ಯಾರ್ಲೋದ ಮಕ್ಳಾಕರಂತಲ್ಲ ಅಂತ ಚರ್ಚೆ ಮಾಡಾಕತ್ತಿದ್ರು. ಅದು ನಮ್ ಕಿವಿಗ್ ಬಿತ್ತು. ಮುಂದಿನ ದಿನಮಾನಗಳಲ್ಲಿ ಹಿಂಗ ಆದ್ರ ಗಂಡ್ಮಕ್ಳ ಗತಿ ಏನ? ನಮಗೂ ಅಣ್ಣ ತಮ್ಮಂದ್ರ ಅದಾರ, ನಮ್ಮ ರೈತರು ಅಣ್ಣ ತಮ್ಮಂದ್ರಿಗೆ ಇನ್ನೂ ಹೆಣ್ಣ ಸಿಗೋದಿಲ್ಲ. ಅದು ಯಾಕೋ ಗೊತ್ತಿಲ್ಲ, ಈ ಜನರಿಗೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಆದ್ರ ಅದನ್ನ ನಿಮ್ದು ನೀವು ಮಾಧ್ಯಮದಾಗ ಬಂದ್ ಹೇಳಂತ ಅವಶ್ಯಕತೆ ಇಲ್ಲ ಮೇಡಮ್ ಅವ್ರೆ. ಒಂದ್ ಮಾತು ಹೇಳ್ತೇನಿ, ನೀವು ಸಮಾಜಕ್ಕ ಏನನ್ನ ಸಂದೇಶ ಕೊಡಕ್ ಹೊರಟೀರಿ ಅನ್ನೋದನ್ನ ಮೊದಲ ನೀವು ತಲೆಯಾಗ ಇಟ್ಕೊಂಡು ನೀವು ಸಂದರ್ಶನ ಕೊಡ್ಬೇಕು. ಅದನ್ನ ಪದೇ ಪದೇ ಹೇಳೋ ಅವಶ್ಯಕತೆ ಏನೈತಿ ನಿಮಗ? ಮದುವೆ ಆಗ್ಬೇಕಾಗಿಲ್ಲ ಮದುವೆ ಆಗ್ಬೇಕಾಗಿಲ್ಲ ಅಂತಂದ್ರ ಮುಂದಿನ ಪೀಳಿಗೆಗಳು, ಮುಂದಿನ ಹೆಣ್ಮಕ್ಳು, ಅದು ಎಜುಕೇಟೆಡ್ಗಳು ಏನ್ ಮಾಡ್ತಾರ ಗೊತ್ತಾ? ಬಿಡ, ಮದ್ವೆ ಆದ್ರೆ ಏನ್ ಮಕ್ಳಾಗ್ಬೇಕಾಗಿಲ್ಲ, I V F ಐತಿ ಅಂತಂದ ಅದ್ರಾಗ ಹಂಗ ಎಲ್ರು ಹೆಣ್ಮಕ್ಳು ಅದ ದಾರಿ ಹಿಡಿದ್ರ ಮುಂದ ನಮ್ಮ ಒಂದು ದೇಶದ್ದಿರ್ಲಿ, ನಮ್ಮ ರಾಜ್ಯದ ಪರಿಸ್ಥಿತಿ ಏನಂತ ನಾವು ವಿಚಾರ ಮಾಡಾಕತ್ತೀವಿ. ಹೆಂಗ್ರಿ ಹಿಂಗ್ ಮಾಡಿದ್ರ ನೀವು? ನೀವು ಒಬ್ಬ ನಟಿಯಾಗಿದ್ದೀರಿ, ನಾಲ್ಕು ಜನಕ್ಕೆ ನೀವು ಗೊತ್ತಿದ್ದರ ಅದೀರಿ, ಇರ್ಲಿ. ನಿಮ್ಮ ಒಂದ್ ಐವತ್ತನೇ ವರ್ಷಕ್ಕ ನೀವು ತಾಯಿ ಆಗ್ತಾ ಇದ್ದೀರಿ, ಅದು ನಮ್ಮ ಖುಷಿ. ಅದನ್ನ ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ. ಮದ್ವಿನೇ ಆಗ್ಬೇಕಾಗಿಲ್ಲ. ತಾಳಿ ಅರ್ಥ ಮಹತ್ವ ಗೊತ್ತೇನ್ರಿ ಮೇಡಮ್ ಅವರೇ? ಗಂಡ ಹೆಂಗ ಇರ್ಲಿ, ಎಲ್ಲೇ ಇರ್ಲಿ, ಗಂಡ ಗಂಡನ, ಗಂಡನಿಂದ ಆ ಮಾವ, ಅತ್ತೆ, ನಾದ್ನಿ, ಹಾಗೆ ನಮ್ಮ ಹುಟ್ಟ ಮಕ್ಕಳಿಗೆ ಕಾಕ, ದೊಡ್ಡಪ್ಪ, ಅಜ್ಜ, ಅಜ್ಜಿ ಅಂತ ಕುಟುಂಬಗಳನ್ನ ನಾವು ನೋಡ್ತೀವಿ.